Sir, Tanisha ಬಂದಂಥ ಸಂದರ್ಭದಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತೀರಾ, ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಕೂಡ ತುಂಬ ಅದ್ಭುತವಾಗಿತ್ತು. ಆ್ಯಂಡ್ ನೀವು ಒಂದು ಅವ್ರ ಕೈ ಕೊಟ್ಟಂಥ ಮುತ್ತು ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು ಸರ್. ಸರ್, ಅವರು ಕೇಳಿದಾಗ ಅವ್ರು ನಾಚ್ಕೊಳ್ತಾರೆ, ಏನು ಮುತ್ತಿನ ರಹಸ್ಯ ಅಂತಂದಾಗ. ನೀವು ಅವ್ರು ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ನಾನು ಹೇಳ್ದನಲ್ಲ, ನಿಷ್ಕಲ್ಮಶವಾಗಿ ನಾವು ಒಂದು ಒಬ್ಬರನ್ನ ಫ್ರೆಂಡ್ ಅಂತ ಒಪ್ಕೊಂಡವಾಗ ಅದಕ್ಕೆ ಬಣ್ಣ ಕಟ್ಬೋದು ಬಿಟ್ಟರೆ ಅದು ಅದೇ ಅಂತ ಪ್ರೂವ್ ಮಾಡೋಕ್ಕಾಗಲ್ವಲ್ಲ ಅಲ್ವಾ? ನಿನ್ನೆ ರಾತ್ರಿನೂ ನಾನು ಫೋನ್ ಮಾಡಿ ಮಾತಾಡಿದಾಗ ಅವಳು ಎಲ್ಲದೂ ಬಿಟ್ಟು ನಾನು ಒಂದು ಫೋನ್ ಎಕ್ಸ್ಪೆಕ್ಟೇಟ್ ಮಾಡ್ಕೊಂಡು ಕೂತಿದ್ದಿದ್ದು. ಅವ್ರ ಅಕ್ಕನೂ ಕಾನ್ಫರೆನ್ಸ್ಗೆ ಹಾಕೊಂಡು ಮಾತಾಡಿದ್ದು. ಅವ್ರ ಅಕ್ಕ ಹೊರಗಡೆಯಿಂದ ಬಂದವಾಗ ಫಸ್ಟ್ ಬಂದು ಮಾತಾಡ್ಸಿದ್ದು ನನ್ನೇನೆ, ವರ್ತೂರವರೇ ನಾನು ನಿಮ್ಮ ಫ್ಯಾನು ಅಂತ. ನನಗೆ ಅಲ್ಲೇ ನಾನು ಅನಿಸ್ತು ನನ್ನ ವ್ಯಕ್ತಿತ್ವ ಗೆದ್ದೈತೆ ಅಂತ. ಒಬ್ಬರ ಮೇಲೆ ಮೇಡಮ್ ಆಪಾದನೆ ಒರೆಸ್ಬೋದು, ಬಟ್ ಅವ್ರು ಅದೇ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೆ ಬಿಗ್ ಬಾಸ್ ಅನ್ನೋ ವೇದಿಕೆ ನಾನು ಯಾವತ್ತೂ ಗೌರವಿಸ್ತೀನಿ ಮೇಡಮ್.
ಡ್ರೋನ್ ಪ್ರತಾಪ್ ಬಗ್ಗೆ ಏನು ಹೇಳೋಕೆ? ನಿಮ್ಮ ಬಗ್ಗೆ ಅವ್ರು ತುಂಬ ಇವತ್ತು ಮಾತಾಡ್ಸಿದಾಗಲೂ ಕೂಡ ತುಂಬ ಒಳ್ಳೆ ಮಾತುಗಳನ್ನ ಆಡಿದ್ರು. ಆ್ಯಂಡ್ ಇವಾಗ ಅರ್ಥ ಆಯ್ತು ಅನ್ಸುತ್ತೆ ನೀವು ಎಷ್ಟು ಬೆಂಬಲ ಮಾಡಿದ್ದೀರಿ ಅವ್ರಿಗೆ ಅಂತ ಹೇಳಿ. ಈ ಸಂದರ್ಭದಲ್ಲಿ ಅವರು ಕೂಡ ಹಳ್ಳಿ ಪ್ರತಿಭೆ, ಇಲ್ಲಿ ಬಂದು ಇಂಥ ಸಮುದ್ರದಲ್ಲಿ ಈಜಿ ಇವತ್ತು ಬಿಗ್ ಬಾಸಲ್ಲಿ ಸೆಕೆಂಡ್ ಬಂದಿದ್ದಾರೆ ಅಂದರೆ ಅದು ಕಡಿಮೆ ಮಾತಲ್ಲ.
ಹೌದು ಹೌದು
ನೀವು ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಾನು ಒಳಗಡೆ ಇದ್ದಾಗ ನನ್ನ ಅಭಿಪ್ರಾಯ ಒಂದೇ ಅವನ ಬಗ್ಗೆ. ಅವನೆಲ್ಲೋ ಜೀವನದಲ್ಲಿ ತುಂಬ ಸೋತಿದ್ದ, ಈ ಗೆಲುವು ಅವನಿಗೆ ಸಿಕ್ಕಿದ್ರೆ ನಾನು ಖುಷಿ ಪಡೋವನಲ್ಲಿ ಒಳಗಡೆ ಇದ್ದವನಲ್ಲಿ ಪ್ರಪ್ರಥಮ ವ್ಯಕ್ತಿ ನಾನು ಒಬ್ಬನೇ. ಎಲ್ಲರೂ ಅವನ್ನ ಬಿಟ್ಟವಾಗೂ ನಾನು ಅವನ್ನ ಬಿಟ್ಟಿಲ್ಲ. ಅವನು ಓಟ್ ಅದು ಗೆಲ್ತಾನೋ ಬಿಡ್ತಾನೋ ನನ್ನ ಅಭಿಪ್ರಾಯ ಅಂತೂ ನಾನು ಚೇಂಜ್ ಮಾಡಿಲ್ಲ. ಯಾಕಂತಂದರೆ ವ್ಯಕ್ತಿತ್ವದ ಪ್ರಶ್ನೆ ಅಂತ ಬಂದವಾಗ ನಾನು ವ್ಯಕ್ತಿಯಾಗಿ ನಿಂತ್ಕೊಳಕ್ಕೆ ನಾನು ಭಾಳ ಆಸೆ ಪಡ್ತೀನಿ. ಕುರಿಯಾಗಿರೋಕೆ ನಾನು ರೆಡಿ ಇಲ್ಲ. ಯಾರೋ ಹಾಕೋ ಮೇವ್ಕ ತಿನ್ಕೊಂಡು ಬ್ಯಾನ್ನಕ್ಕೆ ನಾನು ರೆಡಿ ಇಲ್ಲ. ನನ್ನ ಮಾತು ನಾನೇ ಆಡಬೇಕು. ಸೊ ನಾನು ಅವನ್ನ ಒಂದು ಹಳ್ಳಿ ಪ್ರತಿಭೆ ಮತ್ತು ಒಂದು ಹಳ್ಳಿ ನನಗೆ ಕನೆಕ್ಷನ್ ಗೊತ್ತು ನಿಮಗೇನೇನೆ, ನನಗೆ ಅದರಲ್ಲಿ ಅವನ ಮೇಲೆ ಸ್ವಲ್ಪ ಅಭಿಮಾನ.
ಸಂಗೀತ ಅಂದರೆ ಜೊತೆಗೆ ನಮ್ರತ ಕಣ್ಣಂದ್ರೆ ಯಾಕೆ ಅಷ್ಟೊಂದು ಭಯ ಅಂತ ಹೇಳಿ?
ಮೇಡಮ್, ನಮ್ರತ ಕಣ್ಣು ನೀವು ಬೇಕಾಗಿದ್ದರೆ ಎಪಿಸೋಡ್ ಮಾಡಿದರೆ ಹೋಗಿ ನೋಡ್ರಿ. ಆ ಕಣ್ಣು ಹಿಂಗೆ ಬಿಟ್ಟವಾಗ ಅದರಲ್ಲೂ ಒಂಥರ ಅನಿಸುತ್ತೆ. ಅದರಲ್ಲೂ ಹೆಣ್ಮಕ್ಳು ಅಂತ ಬಂದಾಗ ನಾನು ಫಸ್ಟ್ ಒಂದು ಹೇಳ್ ಕಳ್ಸಿದ್ರು, ಕಾಂಟ್ರವರ್ಸಿ ಮಾಡಿಕೊಂಡ್ರೆ ನೀವೇ ಜವಾಬ್ದಾರರು ಅಂತ. ಯಾಕೆ ಬೇಕು ನಮ್ಗೆ ಅಂದ್ಬಿಟ್ಟು ನಾವು ಸ್ವಲ್ಪ ಇದರಲ್ಲೇ ಇದ್ದರೆ ಬೆಂಕಿ ಆ ವಿಚಾರದಲ್ಲಿ ಫುಲ್ಲು ಫ್ರೀಡಮ್ಮಾಗಿ. ಯಾಕಂದರೆ ಮೇಡಮ್, ನಿಮ್ಮ ಕಡೆಯಿಂದ ಸ್ವಾಗತ ಬಂದವಾಗ ನಾವು ಬಂದು ನಿಮ್ಮ ಹತ್ರ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ನಾವಾಗ ನಾವೇ ಮಾತಾಡ್ಕೊಂಡು ಮೇಲ್ ಬಿದ್ದು ಮೇಲ್ ಬಿದ್ದು ಬಂದರೆ ಹೆಂಗಿರ್ತೈತೆ ಹೇಳ್ರಿ. ನನ್ನ ವ್ಯಕ್ತಿತ್ವ ಹಂಗೆ ಮೇಡಮ್. ಸಂಗೀತ ಅಂತಂದರೆ ಒಂಥರ ಟ್ರೈನ್ ಇದ್ದಂಗೆ, ಬೋಗಿಗಳು ಬೋಗಿಗಳು ಹಾಕ್ಕೊಂಡು ಮಾತಾಡ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಇಂಜಿನ್ನೇನೆ ಫಸ್ಟು ನಾವು ಸ್ಟಾಪ್ ಮಾಡಿಬಿಟ್ರೆ ಮುಂದೆ ಅದೇನು ಹೋಗೋದಿರಲ್ಲ, ಅಂದರೆ ಮಾತಿನ ವಿಚಾರದಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಕೂತು ಮಾತಾಡಿದಾಗ ಸಂಗೀತನೂ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಾಯಿತು. ಎಲ್ಲೋ ನಾವಿಬ್ಬರು ಕನೆಕ್ಟ್ ಆಗ್ತಾ ಇರಲಿಲ್ಲ, ಯಾಕಂದರೆ ಅವ್ರ ಮಧ್ಯೆ ಒಂದಷ್ಟು ಫ್ರೆಂಡ್ಶಿಪ್ಪು ಅದು ಇದು ಅಂದ್ಕೊಂಡು ಲಾಸ್ಟಲ್ಲಿ ಅದೆಲ್ಲ ಹೋಯ್ತು. ಬಟ್ ಕೊನೆ ತನಕ ಗೆದ್ದಿದ್ದು ನಾನಂತೂ ಖಾಲಿನೇ. ಅದು ಮನ್ಸನ್ನು ಗೆದ್ದಿದ್ದೀರಿ, ನಮ್ಮ ಫ್ರೆಂಡ್ಶಿಪ್ಪಲ್ಲೂ ಗೆದ್ದಿದ್ದೀರಿ, ಬಿಗ್ ಬಾಸ್ ಆಟದಲ್ಲೂ ಗೆದ್ದಿದ್ದೀರಿ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.